ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ಒಂದು ಹೊಸ ಅಭಿನಯ ಗೀತೆಯೊಂದಿಗೆ ನಾನು ನಿಮ್ಮ ಜೊತೆ ಮತ್ತೆ ಬಂದಿದ್ದೇನೆ. ನನ್ನ ಅಭಿನಯ ಗೀತೆಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ತಿಳಿಸಿ. ಒಬ್ಬ ಸುಂದರವಾದ ಜಾಣೆ ಸಂತೆಗೆ ಹೋಗಿ ಏನೇನೆಲ್ಲ ತೊಗೊಂಬಂದು ಹಾಗೆ ಅವನ್ನೆಲ್ಲ ಏನೇನೆಲ್ಲ ಮಾಡಿದ್ಲು ಅಂತ ಹೇಳ್ಬಿಟ್ಟು ಒಂದು ಅಭಿನಯದ ಮೂಲಕ ಮಕ್ಕಳಿಗೆ ಮನರಂಜಿಸಬೇಕು ಅಂತ ಹೇಳ್ಬಿಟ್ಟು ಈ ಅಭಿನಯ ಗೀತೆಯನ್ನು ಮಾಡಿದ್ದೀನಿ, ತುಂಬ ಇಷ್ಟಪಟ್ಟು. ಸುಂದರವಾದ ಜಾಣೆ ನೀ ಸಂತೆಗೆ ಹೋಗಿದ್ದೆ, ಸುಂದರವಾದ ಜಾಣೆ ನೀ ಸಂತೆಗೆ ಹೋಗಿದ್ದೆ, ಉಪ್ಪು ಗಿಪ್ಪು ಇಲ್ಲಂತ ಉಪ್ಪು ತರಕೋಗಿದ್ದೆ, ಉಪ್ಪು ಗಿಪ್ಪು ಇಲ್ಲಂತ ಉಪ್ಪು ತರಕೋಗಿದ್ದೆ, ಸುಂದರವಾದ ಜಾಣೆ ನೀ ಉಪ್ಪು ಎಲ್ಲಿಟ್ಟಿದ್ದೆ, ಸುಂದರವಾದ ಜಾಣೆ ನೀ ಉಪ್ಪು ಎಲ್ಲಿಟ್ಟಿದ್ದೆ, ಕರ್ಗಿ ಗಿರ್ಗಿ ಹೋದಿತಂತ ನೀರಲ್ಲಿಟ್ಟಿದ್ದೆ, ಕರ್ಗಿ ಗಿರ್ಗಿ ಹೋದಿತಂತ ನೀರಲ್ಲಿಟ್ಟಿದ್ದೆ, ಸುಂದರವಾದ ಜಾಣೆ ನೀ ಸಂತೆಗೆ ಹೋಗಿದ್ದೆ, ಸುಂದರವಾದ ಜಾಣೆ ನೀ ಸಂತೆಗೆ ಹೋಗಿದ್ದೆ, ಸೀರೆ ಗೀರೆ ಇಲ್ಲಂತ ಸೀರೆ ತರಕೋಗಿದ್ದೆ, ಸೀರೆ ಗೀರೆ ಇಲ್ಲಂತ ಸೀರೆ ತರಕೋಗಿದ್ದೆ, ಸುಂದರವಾದ ಜಾಣೆ ನೀ ಸೀರೆ ತಂದೆಲ್ಲಿಟ್ಟಿದ್ದೆ, ಸುಂದರವಾದ ಜಾಣೆ ನೀ ಸೀರೆ ತಂದೆಲ್ಲಿಟ್ಟಿದ್ದೆ, ಹರ್ದಿಗಿರ್ದು ಹೋದಿತ್ತಂತ ಮುಳ್ಳಿನ ಮೇಲೆ ಹಾಕಿದ್ದೆ, ಹರ್ದಿಗಿರ್ದು ಹೋದಿತ್ತಂತ ಮುಳ್ಳಿನ ಮೇಲೆ ಹಾಕಿದ್ದೆ, ಸುಂದರವಾದ ಜಾಣೆ ನೀ ಸಂತೆಗೆ ಹೋಗಿದ್ದೆ, ಸುಂದರವಾದ ಜಾಣೆ ನೀ ಸಂತೆಗೆ ಹೋಗಿದ್ದೆ, ಖಾರ ಗೀರ ಇಲ್ಲಂತ ಖಾರ ತರಕೋಗಿದ್ದೆ, ಖಾರ ಗೀರ ಇಲ್ಲಂತ ಖಾರ ತರಕೋಗಿದ್ದೆ, ಸುಂದರವಾದ ಜಾಣೆ ನೀ ಖಾರ ತಂದೆಲ್ಲಿಟ್ಟಿ, ಸುಂದರವಾದ ಜಾಣೆ ನೀ ಖಾರ ಎಲ್ಲಿಟ್ಟಿದ್ದೆ, ಹಾರಿಗೀರಿ ಹೋದಿತ್ತಂತ ಫ್ಯಾನ್ ಕೆಳಗಿಟ್ಟಿದ್ದೆ, ಹಾರಿಗೀರಿ ಹೋದಿತ್ತಂತ ಫ್ಯಾನ್ ಕೆಳಗಿಟ್ಟಿದ್ದೆ, ಹಾರಿಗೀರಿ ಹೋದಿತ್ತಂತ ಫ್ಯಾನ್ ಕೆಳಗಿಟ್ಟೆ, ಸುಂದರವಾದ ಜಾಣೆ ನೀ ಸಂತೆಗೆ ಹೋಗಿದ್ದೆ, ಸುಂದರವಾದ ಜಾಣೆ ನೀ ಸಂತೆಗೆ ಹೋಗಿದ್ದೆ. ನೋಡಿದ್ರಲ್ಲ, ನಮ್ಮ ಸುಂದರವಾದ ಜಾಣೆ ಹೋಗಿ ಸಂತೆಗೆ ಹೋಗಿ ಏನೇನೆಲ್ಲ ತೊಗೊಂಬಂದು ಹಾಗೆ ಆ ವಸ್ತುಗಳನ್ನು ಎಷ್ಟು ಜೋಪಾನವಾಗಿಟ್ಲು ಅಂತ ಹೇಳ್ಬಿಟ್ಟು ಒಂದು ಅಭಿನಯದ ಮೂಲಕ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಬೇಕಾದರೆ ನಾವು ಯಾವುದಾದ್ರೂ ವಸ್ತುಗಳನ್ನು ನಾವು ಸೇರಿಸ್ಕೊಳ್ತಾ ಇನ್ನು ದೊಡ್ಡದಾಗಿ ನಾವು ಇದು ಅಭಿನಯ ಗೀತೆಗಳನ್ನು ನಾವು ಮಾಡಿಸ್ಕೊಳ್ತಾ ಪದಗಳನ್ನು ಜೋಡಿಸ್ಕೊಳ್ತಾ ನಾವು ಹೋಗ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಹಾಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ.